ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ರಂಗೋಲಿಯನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು, ಅದು ಅಕ್ಕಿ ಹಿಟ್ಟಿನಿಂದ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಅಕ್ಕಿ ಹಿಟ್ಟಿಂದ ಈ ರೀತಿಯಾದ rangoli ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಅಕ್ಕಿ ಹಿಟ್ಟಿಂದ ರಂಗೋಲಿಯನ್ನು ಹಾಕೋದು ತುಂಬಾ ಶ್ರೇಷ್ಠ. ಮುಂಚೆ ಎಲ್ಲ ಅಕ್ಕಿ ಹಿಟ್ಟಿಂದನೇ ಹಾಕ್ತಾಯಿದ್ರು. ಇವಾಗ ಸ್ವಲ್ಪ ವರ್ಷಗಳು ಕಳೆದ ಹಾಗೆ rangoli ಕಲ್ಲಿನ ಪುಡಿಯಿಂದ ರಂಗೋಲಿಯನ್ನು ಹಾಕ್ತಾ ಇದ್ದಾರೆ. ಅಕ್ಕಿ ಹಿಟ್ಟಿಂದ rangoli ಹಾಕೋದ್ರಿಂದ ಇರುವೆಗಳಿಗೂ ಕೂಡ ಊಟ ಸಿಗುತ್ತೆ ಅನ್ನೋದು ಒಂದು ಕಾರಣ. ಹಾಗೆ ಒಂದು ಲಕ್ಷ್ಮೀ ಕಳೆ ಅನ್ನೋದು ಈ rangoli ಅಕ್ಕಿ ಹಿಟ್ಟಿನ ರಂಗೋಲಿಯಿಂದ ಬರುತ್ತೆ ಮನೆಗೆ ಅನ್ನೋದಕ್ಕೋಸ್ಕರ ಈ ರಂಗೋಲಿಯನ್ನು ಮುಂಚಿನ ಕಾಲದವರೆಲ್ಲ ಹಾಕ್ತಾಯಿದ್ರು. ನಾನು ಇವಾಗ ರೀಸೆಂಟಾಗಿ rangoli ಪೌಡರೆಲ್ಲ ಖಾಲಿ ಆಯಿತು. ಹಾಗಾಗಿ ಮತ್ತೆ ಏನು ದುಡ್ಡು ಕೊಡ್ತಾ ಇರೋದು ಅನ್ನೋದಕ್ಕೋಸ್ಕರ ನಾನು ಅಕ್ಕಿ ಹಿಟ್ಟಿಂದನೇ ನಾನು ರಂಗೋಲಿಯನ್ನು ಮಾಡಿದ್ದೀನಿ. ಸೊ ಅಕ್ಕಿಯನ್ನು ಉಪಯೋಗಿಸ್ಕೊಂಡು ಯಾವ ರೀತಿ rangoli ಮಾಡಿದ್ದೀನಿ ಅನ್ನೋದನ್ನು ನಾನು ತೋರಿಸ್ತೀನಿ. ಹಾಗೆ ಈ ನಾರ್ಮಲ್ rangoli ಪುಡಿಯಿಂದ ನಾವು rangoli ಹಾಕುವಾಗ ಯಾವ ರೀತಿಯಾಗಿ ಗಾಳಿಗೆ ಹಾರೋಗುತ್ತೆ ಅಥವಾ ಯಾರಾದರೂ ತುಳಿದ್ರೆ ಅಳಿಸೋಗೋದು ಆ ಥರ ಎಲ್ಲ ಏನೂ ಆಗಲ್ಲ. ತುಂಬ ನೀಟಾಗಿರುತ್ತೆ. ನೀವು ಯಾವ ರೀತಿ ಹಾಕಿರ್ತೀರೋ ಅದೇ ರೀತಿಯೇ ಇರುತ್ತೆ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಬನ್ನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ, ಕಮೆಂಟ್ ಮಾಡಿ ಇಷ್ಟ ಆದರೆ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ರೀತಿಯ ವಿಡಿಯೋಸ್ ಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕಾನ್ ಆನ್ ಮಾಡೋದನ್ನು ಮರಿಬೇಡಿ. ಇನ್ನು ನನ್ನ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆವಾಗ ನನ್ನ ಯಾವ ವೀಡಿಯೋಸು ನಿಮಗೆ ಮಿಸ್ ಆಗೋದಿಲ್ಲ. ಸೊ ಇದನ್ನು ಯಾವ ರೀತಿ ಮಾಡಿದೆ ಅಂತ ಈಗ ಹೋಗಿ ವಿಡಿಯೋ ನೋಡ್ಕೊಂಬನ್ನಿ.
ಇಲ್ಲಿ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಚಿಕ್ಕ ಕಪ್ಪಲ್ಲಿ ನಾನು ಅಕ್ಕಿನ ಹಾಕ್ತಾಯಿದ್ದೀನಿ. ಇನ್ನು ಜಾಸ್ತಿ ಬೇಕಂದರೆ ಹಾಕ್ಬೋದು. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಸ್ವಲ್ಪನೇ ಮಾಡಿ ತೋರಿಸ್ತಾ ಇದ್ದೀನಿ ಇವಾಗ. ಸೊ ಇದನ್ನು ಒಂದು 5ರಿಂದ 6 ಅವರ್ ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕು. ಅಕ್ಕಿ ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗುತ್ತೆ. ಇದನ್ನು ಇವಾಗ ನಾನು ನೀರೆಲ್ಲ ತೆಗೆದ್ಬಿಡ್ತೀನಿ, ಜಾಸ್ತಿ ನೀರು ಹಾಕಲ್ಲ. ಆದಷ್ಟು ಚಿಕ್ಕದಾಗಿರುವಂತಹ ಮಿಕ್ಸಿ ಜಾರನ್ನ ತೊಗೋಬೇಕಾಗುತ್ತೆ. ಜಾಸ್ತಿ ಕ್ವಾಂಟಿಟಿ ಇದ್ದರೆ ದೊಡ್ಡದು ತೊಗೋಬೋದು. ನಾನಿಲ್ಲಿ ಸ್ವಲ್ಪನೇ ಕ್ವಾಂಟಿಟಿ ತೊಗೊಂಡಿರೋದ್ರಿಂದ ಚಿಕ್ಕ ಮಿಕ್ಸಿನಲ್ಲಿ ಹಾಕಿಬಿಟ್ಟು ನಾನು ನುಣ್ಣಗೆ ರುಬ್ಕೊತಿದ್ದೀನಿ. ಆದಷ್ಟು ನುಣ್ಣಗಿರಬೇಕು, ನೀರನ್ನು ಜಾಸ್ತಿ ಆ್ಯಡ್ ಮಾಡ್ಕೋಬಾರ್ದು. ಆದಷ್ಟು ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕಾಗುತ್ತೆ. ಒಂದು ಸ್ವಲ್ಪನೇ ಒಂದು ಕಾಲು ಭಾಗದಷ್ಟು ನೀರನ್ನು ಹಾಕಿದ್ರೆ ಸಾಕು ಲೋಟದಲ್ಲಿ. ಆದಷ್ಟು ಚಿಕ್ಕದಾಗಿರುವಂತಹ ಮಿಕ್ಸಿ ಜಾರಲ್ಲಿ ನೀವು ಹಿಟ್ಟನ್ನು ರುಬ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಜಾಸ್ತಿ ಹಿಟ್ಟಿದ್ರೆ ಮಾತ್ರ ದೊಡ್ಡ ಮಿಕ್ಸಿನಲ್ಲಿ ರುಬ್ಬೋದು. ಈ ರೀತಿ ಕೈಯಲ್ಲಿ ಅಂದರೆ ಒಂಚೂರು ನುಚ್ಚಿರಬಾರ್ದು, ಸಾಫ್ಟಾಗಿರಬೇಕು, ಒಳ್ಳೆ ಪೌಡರ್ ಮುಟ್ಟಿರೋ ಥರ ಇರಬೇಕು. ಆ ರೀತಿ ಇದ್ದಾಗ ಮಾತ್ರ rangoli ಪೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಪೇಸ್ಟ್ ಮಾಡಿರೋದನ್ನು ನಾನು ಒಂದು ತೆಳ್ಳಗಿರುವಂಥ ಬಿಳಿ ಬಟ್ಟೆಗೆ ಹಾಕ್ಬಿಟ್ಟು ಸೋಸ್ಕೊತಾ ಇದ್ದೀನಿ.
ಇದರಿಂದ ಈಗ ನಾವು ನೀರು ಹಾಕಿ ರುಬ್ಬಿರ್ತೀವಲ್ವ, ಆ ನೀರನ್ನು ಪೂರ್ತಿಯಾಗಿ ತೆಗಿಬೇಕು. ಈ ರೀತಿ ಹಿಂಡ್ಕೊತಾ ಇರಬೇಕು. ಹಿಂಡಿದಾಗೆ ನೀರೆಲ್ಲ ಬರುತ್ತೆ ಹೊರಗೆ. ಈಗ ನಾನು ಪೂರ್ತಿಯಾಗಿ ನೀರನ್ನು ಹೊರಗಡೆ ತೆಗೆದಿದ್ದೀನಿ. ಆ ನೀರನ್ನು ಬಿಸಾಕಬಾರ್ದು, ಹಾಗೆ ಇಟ್ಕೊಂಡಿದ್ದೀನಿ. ಈಗ ನಾನು ನೋಡ್ತಾ ಇರ್ಬೋದು ಯಾವ ರೀತಿ ಕೈಗೆ ಒಂಚೂರು ಅಂಟ್ಕೊತಾ ಇಲ್ಲ, ಪೂರ್ತಿ ಮುದ್ದೆ ಟೈಪ್ ಆಗಿದೆ. ಇದನ್ನು ನಾನು ಇವಾಗ ಸಣ್ಣ ಸಣ್ಣ ಪೀಸ್ ತೊಗೊಂಡ್ಬಿಟ್ಟು ಈ ರೀತಿ ರೌಂಡ್ ಶೇಪಲ್ಲಿ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಯಾವ ಶೇಪಲ್ಲಾದರೂ ನೀವು ಮಾಡ್ಕೋಬೋದು, ಅದಕ್ಕೇನಿಲ್ಲ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ತೊಗೊತಾ ಇದ್ದೀನಿ, ಜಾಸ್ತಿ ಬೇಕಿದ್ದರೂ ತೊಗೋಬೋದು. ಹಾಗೆ ಹಿಟ್ಟು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಬರ್ತಾ ಬರ್ತಾ ಡ್ರೈ ಆಗ್ತಾ ಬರುತ್ತೆ ಅದು. ಹಾಗಾಗಿ ಸ್ವಲ್ಪ ಅಲ್ಲಿ ತೆಗೆದಿರ್ತೀವಲ್ವ, ಆ ನೀರನ್ನು ಒಂದೇ ಒಂದು ಡ್ರಾಪ್ ಅಷ್ಟೇ ಕೈಗೆ ಹಚ್ಕೊಂಡ್ಬಿಟ್ಟು ಈ ರೀತಿ ರೌಂಡ್ ರೌಂಡ್ ಮಾಡಿಬಿಟ್ಟು ಈ ರೀತಿ ಇಡಬೇಕಾಗುತ್ತೆ. ಈಗ ನೋಡ್ತಾ ಇರ್ಬೋದು ಈ ರೀತಿ ಎಲ್ಲನೂ ಕೂಡ ಮಾಡಿದ್ದೀನಿ. ಈಗ ಇದನ್ನು ನಾನು ಬಿಸಿಲಿಗೆ ಒಣಗಿಸ್ತಾ ಇದ್ದೀನಿ. ಇಲ್ಲ ಅಂತಂದರೆ ನೀವು ಅಕ್ಕಿ ಹಿಟ್ಟಿನ ಪೇಸ್ಟಿಗೆ ಮಾಡಿದ್ವಲ್ಲ ಅದನ್ನೇ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ತೀರಾ ಅಂದರೆ ಅದನ್ನು ಕೂಡ ಮಾಡ್ಬೋದು. ಬಟ್ ಹಸಿದು ಜಾಸ್ತಿ ದಿನ ತಡೆಯಲ್ಲ. ಈ ರೀತಿ ಬಿಸಿಲಿಗೆ ಒಣಗಿಸಿದ್ರೆ ನೀವು ಎಷ್ಟು ದಿನ ಬೇಕಿದ್ದರೂ ಸ್ಟೋರ್ ಮಾಡ್ಬೋದು. ನಾನಿಲ್ಲಿ ಒಂದು 2 ದಿನ ಚೆನ್ನಾಗಿ ಬಿಸಿಲಿಗೆ ಒಣಗಿಸೋದಕ್ಕೆ ಅಂತ ಇಡ್ತಾಯಿದ್ದೀನಿ. ಸೊ ಇವಾಗ ನೋಡ್ತಾ ಇರ್ಬೋದು 2 ಡೇಸ್ ಆದಮೇಲೆ ನಾನೀಗ ಇದನ್ನು ತೆಗೆದಿದ್ದೀನಿ. ಪೂರ್ತಿಯಾಗಿ ಡ್ರೈ ಆಗಿದೆ, ನೋಡ್ತಾ ಇರ್ಬೋದು. ಸೇಮ್ ವಿಭೂತಿ ಉಂಡೆ ಇರುತ್ತಲ್ವ ಅದೇ ಥರನೇ ಆಗಿರುತ್ತೆ, ಬಟ್ ಚಿಕ್ಕದಾಗಿದೆ ಅಷ್ಟೇ. ಪೂರ್ತಿಯಾಗಿ ಡ್ರೈ ಆಗಿದೆ. ವಿಭೂತಿ ಟೈಪ್ ಯಾವ ರೀತಿ ನಾವು ವಿಭೂತಿ ಮುಟ್ಟಿದರೆ ಕೈಗೆ ಅಂಟ್ಕೊಳ್ಳುತ್ತೋ ಅದೇ ರೀತಿಯೇ ಅಂಟ್ಕೊತಾ ಇದೆ. ಸೊ ಈ ರೀತಿ ಆದರೆ ಪೂರ್ತಿ ಡ್ರೈ ಆಗಿದೆ ಅಂತ ಒಂದು 2 ಡೇಸ್ ಚೆನ್ನಾಗಿ ಒಣಗಿಸಿದ್ದೀನಿ ನಾನು. ಈಗ ಇದನ್ನು ಒಂದು ಬಾಕ್ಸಿಗೆ ಎತ್ತಿಟ್ಕೊಂಡ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಒಂದು ಮಂತ್ ಅಂತೂ ಆಗುತ್ತೆ ಇದು, ನನಗೆ ಸಾಕಾಗುತ್ತೆ. ಮತ್ತೆ ನೆಕ್ಸ್ಟ್ ಮಂತ್ ಬೇಕಿದ್ರೆ ಮತ್ತೆ ಹೊಸದು ಮಾಡ್ಕೋಬೋದು. ಸೊ ದುಡ್ಡು ಕೊಡೋಂಗಿಲ್ಲ, ಏನೂ ಇಲ್ಲ. ಮನೆಯಲ್ಲೇ ಇರುವಂತಹ ಅಕ್ಕಿ, ರೇಷನ್ ಅಕ್ಕಿ ಅಂತ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ದೋಸೆಗೆ ಹಾಕ್ತೀವಲ್ವ, ಸೊ ಅದೇ ಅಕ್ಕಿನ ಉಪಯೋಗಿಸ್ಕೊಂಡ್ಬಿಟ್ಟು ಆರಾಮಾಗಿ ಒಂದೇ ಒಂದು ಕಪ್ಪಲ್ಲಿ ಮಾಡಿಕೊಂಡ್ರೆ ಸಾಕು. ಹಗಲೆಲ್ಲ ನಾವು rangoli ತರಬೇಕು ಅನ್ನೋದಿಲ್ಲ. ತುಂಬಾ ಕಾಸ್ಟ್ಲಿ rangoli ಪುಡಿ ಅಂತೂ. ಇವಾಗ ನೀವೇನಾದರೂ ಕಲರ್ ಏನಾದರೂ ಹಾಕ್ತೀರಾ ಅಂತಂದರೆ ಆ ಟೈಮಲ್ಲಿ, ಹಬ್ಬಗಳ ಟೈಮಲ್ಲಿ ಬೇಕಿದ್ದರೆ rangoli ಪುಡಿ ತಂದು ಉಪಯೋಗಿಸ್ಕೊಳ್ಳಿ. ಬಟ್ ನಾರ್ಮಲ್ ಡೇಸಲ್ಲಿ ಈ ಥರ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅಳಿಸಲ್ಲ, ಏನೂ ಇಲ್ಲ. ಈಗ ನಾನು ರೆಡಿ ಮಾಡ್ಕೊಂಡಿರೋಂತಹ ಅಕ್ಕಿ ಹಿಟ್ಟಿನ ಉಂಡೆಗಳನ್ನ ಯಾವ ರೀತಿಯಾಗಿ ಪೇಸ್ಟ್ ಮಾಡ್ಕೋಬೇಕು ಅಂತ ನಾನು ತೋರಿಸ್ತೀನಿ. ಈ ರೀತಿ ಒಂದು ಸ್ವಲ್ಪನೇ ನೀರು ಹಾಕ್ಕೋಬೇಕು. ಆದಷ್ಟು ಸ್ವಲ್ಪ ತಿಕ್ಕಾಗಿರುವಂತಹ ಪೇಸ್ಟನ್ನು ಮಾಡ್ಕೋಬೇಕು, ತೆಳ್ಳಗೆ ಮಾಡ್ಕೋಬಾರ್ದು. ಅದು ಬ್ರಷ್ಗಾಗಲಿ ಬೇರೆ ಇದು rangoli ಹಾಕೋಕ್ಕೆ ಅಷ್ಟು ಚೆನ್ನಾಗಿ ಆಗಲ್ಲ. ಸೊ ಈ ರೀತಿ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಪುಡಿ ಮಾಡಿಕೊಂಡ್ರೆ ಆಯಿತು. ಸ್ಪೂನಲ್ಲಿ ಸ್ವಲ್ಪ ಈ ರೀತಿ ಸ್ಮ್ಯಾಶ್ ಮಾಡಬೇಕು. ಈಗ ಇದು ರೆಡಿಯಾಗಿದೆ. ಇದಕ್ಕೆ ಬಡ್ಸಲ್ಲಿ ಅಥವಾ ನೀವು ಈ ರೀತಿ ಪೇಂಟಿಂಗ್ ಬ್ರಷಲ್ಲಿ ರಂಗೋಲಿಯನ್ನು ನೀವು ಬಿಡಿಸ್ಬೋದು. ಯಾವ ಡಿಸೈನ್ ಬೇಕಾದರೂ ಆರಾಮಾಗಿ ಬಿಡಿಸ್ಬೋದು. ನಾನು ಒಂದು ಡಿಸೈನ್ನ ಬಿಡಿಸಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಇದು ಲೈಟ್ ಅಂತ ಅನಿಸ್ಬೋದು, ಬಟ್ ಡ್ರೈ ಆದಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫುಲ್ಲು ವೈಟ್ ಕಲರ್ ಕಾಣಿಸುತ್ತೆ, rangoli ಹಾಕಿರೋ ಥರನೇ ಕಾಣಿಸುತ್ತೆ. ಸೊ ನೋಡ್ತಾ ಇರ್ಬೋದು, ತುಂಬಾ ಈಸಿಯಾಗಿ ಹಾಕ್ಬೋದು. ರಂಗೋಲಿಗಿನ್ನ ತುಂಬ ಈಸಿ ಅಂತಲೇ ಅನ್ನಿಸ್ತು ನನಗಂತೂ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಳಿ ಹೇಗಿತ್ತು ಅಂತ.
ನಿಮಗೂ ಕೂಡ ಈಸಿ ಆಯಿತಾ ಅಥವಾ ಇಷ್ಟ ಆಯಿತಾ ಇದು ಅಂತ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ನ ಕೂಡ ಆನ್ ಮಾಡ್ಕೊಳ್ಳಿ.